ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಗೆ ನಾಳೆ ಆಂಧ್ರಪ್ರದೇಶದ D C M power star Pawan Kalyan ಆಗಮಿಸಲಿದ್ದಾರೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಾದ ವಿ ಗೋಪಾಲಗೌಡರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಚಿಂತಾಮಣಿ ತಾಲೂಕು ಚಿನ್ನಸಂದ್ರ ಬಳಿ ವೇದಿಕೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಬೆಳಗ್ಗೆ ಹತ್ತು ಗಂಟೆಗೆ ಪವನ್ ಕಲ್ಯಾಣ್ ಆಗಮಿಸಲಿದ್ದಾರೆ. ಸಹಜವಾಗಿ ಆಂಧ್ರದ ಗಡಿ ಭಾಗ ಹಾಗೂ ಪವನ್ ಕಲ್ಯಾಣ್ ಅಭಿಮಾನಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಭಾರೀ ಭದ್ರತೆ ಕೈಗೊಂಡಿದೆ. ಇನ್ನು ಕಾರ್ಯಕ್ರಮ ಆಯೋಜಕರು ಪಾಸ್ಗಳನ್ನು ವಿತರಣೆ ಮಾಡಿದ್ದು, ಪಾಸ್ ಇದ್ದವರಿಗೆ ಮಾತ್ರ ಅವಕಾಶ ಅಂತ ತಿಳಿಸಿದ್ದಾರೆ.
ಆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಚಿಂತಾಮಣಿ ಔಟ್ಸ್ಕರ್ಟ್ಸಲ್ಲಿ ಆರನೇ ತಾರೀಕಿಗೆ ಮಾನ್ಯ ಶ್ರೀ ರಿಟೈರ್ಡ್ ಜಸ್ಟಿಸ್ ಶ್ರೀ ಜೋ ಗೋಪಾಲ್ಗೌಡ ಸಾಹೇಬ್ರದ್ದು ಹುಟ್ಟುಹಬ್ಬದ ಕಾರ್ಯಕ್ರಮ ಪ್ರಯುಕ್ತ ಒಂದು ದೊಡ್ಡದು ಕಾರ್ಯಕ್ರಮ ಆಗ್ತಾ ಇದೆ ಚಿನ್ನಸಾಂದ್ರ ಬೈಪಾಸ್ ಹತ್ರ. ಆ ಪ್ರೋಗ್ರಾಮಲ್ಲಿ ಆಂಧ್ರ ಪ್ರದೇಶದ್ದು ಮಾನ್ಯ ಡಿಪ್ಟಿ ಸಿ ಎಂ ಶ್ರೀ ಆ, ಶ್ರೀಯುತ್ ಆ, ಪವನ್ ಕಲ್ಯಾಣ್ ಅವರು ಕೂಡ ಬರ್ತಾರೆ, ಈ ಥರ ಮಾಹಿತಿ ಇದೆ. ಆ, ಆಕೋಸ್ಕರ ನಾವು ಎಲ್ಲ ಬಂದೋಬಸ್ತ್ ವ್ಯವಸ್ಥೆ ಏನಾಗ್ತಾ ಇದೆ ಅದನ್ನು ಎಲ್ಲ ನೋಡಿದ್ದೀವಿ. ಜೊತೆಗೆ ಆ, ಈ ಫಂಕ್ಷನ್ ಪ್ಲೇಸಲ್ಲಿ ಏನೇನು ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಹೇಗೆ ಥರ ಬ್ಯಾರಿಗೇಟಿಂಗ್, ಸ್ಟೇಜ್ ವಗೇರ ರೆಡಿ ಮಾಡ್ತಾ ಇದ್ದಾರೆ, ಅದು ಎಲ್ಲ ನೋಡಿ ನಾವು ಪರಿಶೀಲನೆ ಮಾಡಿದ್ದೀವಿ ಇವತ್ತು. ಜೊತೆಗೆ ಮೊದಲೇ ಕೂಡ ಆರ್ಗನೈಸರ್ ಜೊತೆಗೆ ನಾವು ಲಾಸ್ಟ್ ಸೆವೆನ್ ಟೆನ್ ಡೇಸಿಂದ ರೆಗ್ಯುಲರ್ ಆಗಿ ಮೀಟಿಂಗ್ ಮಾಡಿಕೊಂಡು ಅವ್ರಿಗೆ ನೋಟಿಸಸ್ ಕೊಟ್ಟಿದ್ದೀವಿ. ಸಿನ್ಸ್ ರೀಸೆಂಟಾಗಿ ತಮಿಳ್ನಾಡು ಅಲ್ಲಿ ಕರೂರಲ್ಲಿ ಇನ್ಸಿಡೆಂಟ್ ಆಯಿತು ಒಂದು ಸ್ಟ್ಯಾಂಪೀಡ್ದು, ಅದೇ ಥರ ಆರ್ ಸಿ ಬಿ ಟೈಮಲ್ಲಿ ಒಂದು ಇನ್ಸಿಡೆಂಟ್ ಆಯಿತು ಬೆಂಗಳೂರಲ್ಲಿ. ಆಕೋಸ್ಕರ ನಾವು ತುಂಬ ಎಚ್ಚರಿಕೆ ತಗೊಳ್ತಾ ಇದ್ದೀವಿ. ಮತ್ತು ಮೂರು ಮೂರು ಬಾರಿ ಮೀಟಿಂಗ್ ಮಾಡಿ ಆರ್ಗನೈಸರ್ ಜೊತೆಗೆ ಬೇರೆ ಬೇರೆ ಪ್ರಿಕಾಷನ್ಸ್ ಏನೇನು ಮಾಡಬೇಕು, ಹೇಗೆ ಥರ ವ್ಯವಸ್ಥೆ ಮಾಡಬೇಕು, ಅದು ಎಲ್ಲ ನಾವು ಶೇರ್ ಮಾಡಿದ್ದೀವಿ ನಮ್ಮ ಸೈಡಿಂದ. ಇವತ್ತು ದಿನ ನಾವು ಬೇರೆ ಎಲ್ಲ ಕನ್ಸರ್ನ್ ಡಿಪಾರ್ಟ್ಮೆಂಟ್ಸ್, ಬೆಸ್ಕಾಮ್ ಇದೆಯಾ, ಫೈರ್ ಡಿಪಾರ್ಟ್ಮೆಂಟ್ ಇದೆಯಾ, ಪಿ ಡಬ್ಲ್ಯೂ ಡಿ ಇದೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ ಮತ್ತು ತಹಸೀಲ್ದಾರ್ ಚಿಂತಾಮಣಿ, ಇವರೆಲ್ಲರ ಜೊತೆ ನಾವು ಒಂದು ಇ ಎಸ್ ಎಲ್ ಮೀಟಿಂಗ್ ಮಾಡಿ ಆರ್ಗನೈಸರ್ಸ್ಗೆ ಮತ್ತು ಲೋಕಲ್ ಪಬ್ಲಿಕ್ಗೆ ಕರೆದಿದ್ದೀವಿ. ಅದೇ ಥರ ಮೀಡಿಯಾದವರು, ಮೀಡಿಯಾ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ ಈ ಮೀಟಿಂಗ್ಗೆ. ಸೊ ಎಲ್ಲರ ಜೊತೆ ನಾವು ಅದೇ ಮನವಿ ಆ, ಮಾಡಿದ್ದೀವಿ ಕಿ ಆ, ಏನೇನು ನಾವು ಪ್ರಿಕಾಷನ್ಸ್ ತಗೊಳ್ಳೋಕ್ಕೆ ಹೇಳಿದ್ದೀವಿ, ಏನೇನು ಡೂಸ್ ಆ್ಯಂಡ್ ಡೋಂಟ್ಸ್ ಹೇಗೆ ಥರ ನಾವು ವ್ಯವಸ್ಥೆ ಮಾಡೋಕ್ಕೆ ಹೇಳಿದ್ದೀವಿ, ಅದೇ ಥರ ಎಲ್ಲ ಫಾಲೋ ಮಾಡಬೇಕು. ಸೊ that ಯಾವುದು ಅಹಿತಕರ ಘಟನೆ ಆಗಬಾರ್ದು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಡಿಸ್ಟಿಕಲ್ಲಿ. ಆ ಥರ ವ್ಯವಸ್ಥೆ ಮಾಡೋಕ್ಕೆ ನಾವು ಎಲ್ಲರ ಜೊತೆ ಮನವಿ ಮಾಡಿದ್ದೀವಿ. ಈಗ ನಾವು ಪಬ್ಲಿಕ್ ಜೊತೆ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಸಿನ್ಸ್ ನಮಗೆ ಈ ಥರ ನಮ್ಮ ಮಾಹಿತಿ ಪ್ರಕಾರ ಅರೌಂಡ್ ಮೂವತ್ತಕ್ಕಿಂತ ನಲ್ವತ್ತು ಸಾವಿರ ಜನ ಬರ್ತಾರೆ ಈ ಪ್ರೋಗ್ರಾಮ್ಗೆ. ಸೊ ಪಾರ್ಕಿಂಗ್ದು ಸೆಪ್ರೇಟ್ ವ್ಯವಸ್ಥೆ ಇದೆ, ಪಾರ್ಕಿಂಗಿಂದ ನಡ್ಕೊಳ್ಳೋಕ್ಕೆ ಹೋಗೋಕ್ಕೆ ಫಂಕ್ಷನ್ ಪ್ಲೇಸ್ದು ಅವಶ್ ವ್ಯವಸ್ಥೆ ಇದೆ. ಸೊ ಪಾರ್ಕಿಂಗ್ಗೆ ಸರಿಯಾಗಿ ಥರ ನಿಮ್ಮ ಟೂ ವೀಲರ್, ಫೋರ್ ವೀಲರ್ ಯಾವ ವೆಹಿಕಲಲ್ಲಿ ಬರ್ತಾರೆ ಅದನ್ನು ಸರಿಯಾಗಿ ಥರ ನೀಟಾಗಿ ಪ್ರಾಪರಾಗಿ ಪಾರ್ಕಿಂಗ್ ಮಾಡಬೇಕು. ವಾಲಂಟಿಯರ್ಸ್ದು ವ್ಯವಸ್ಥೆ ಮಾಡಿದ್ದೀವಿ ಆರ್ಗನೈಸರ್ಸ್ ಟೀಮಿಂದ, ಮತ್ತು ನಮ್ಮ ಪೊಲೀಸ್ ಟ್ರಾಫಿಕ್ ಸಿಬ್ಬಂದಿ ಕೂಡ ಇರ್ತಾರೆ ರೋಡ್ಸಲ್ಲಿ ಮತ್ತು ಪಾರ್ಕಿಂಗ್ ಪ್ಲೇಸಸಲ್ಲಿ. ಯಾವುದು ಕಾರಣಕ್ಕೆ ರೋಡಲ್ಲಿ ಪಾರ್ಕಿಂಗ್ ಮಾಡಬಾರ್ದು, ಯಾವುದು ಕಾರಣಕ್ಕೆ ರೋಡ್ಗೆ ಅಡ್ಡ ಹಾಕಬಾರ್ದು, ಈ ಥರ ಎಲ್ಲರಿಗೆ ಮನವಿ ಮಾಡ್ತೀವಿ. ಆಮೇಲೆ ಅಲ್ಲಿಂದ ನಡ್ಕೊಂಡು ಹೋಗ್ತಾರೆ, ಸ್ವಲ್ಪ ಡಿಸ್ಟೆನ್ಸ್ ಇದೆ ಅರೌಂಡ್ ಒನ್ ಕಿಲೋಮೀಟರ್. ಸೊ ಎಲ್ಲರಿಗೆ ಇವರು ಪಾಸಸ್ ಕೊಡ್ತಾ ಇದ್ದಾರೆ, ಆರ್ಗನೈಸರ್ಸ್ ಬೇರೆ ಬೇರೆ ಥರದ್ದು ಪಾಸ್ ಕೊಡ್ತಾ ಇದ್ದಾರೆ. V I P pass, V V I P pass, normal pass, ಈ ಥರ ಪಾಸಸ್ ಇದೆ ಅವ್ರದ್ದು. ಸೊ ಯಾರು ಯಾರ್ದು ಪಾಸಸ್ ಹೇಗೆ ಥರ ಇದೆ ಅವರು ಸೈನ್ ಬೋರ್ಡ್ಸ್ದು ವ್ಯವಸ್ಥೆ ಮಾಡಿದ್ದಾರೆ. ಸೊ ಯಾವ ಯಾವ ಸೈನ್ ಬೋರ್ಡ್ಸಲ್ಲಿ ಯಾವ ಜಾಗೆಯಿಂದ ಎಂಟ್ರಿ ಇದೆ ಅದನ್ನು ಫಾಲೋ ಮಾಡಿಕೊಂಡು ನಾವು ಡಿ ಎಫ್ ಎಮ್ ಡಿ ವಗೇರದು ವ್ಯವಸ್ಥೆ ಮಾಡಿದ್ದೀವಿ. ಡಿ ಎಫ್ ಎಮ್ ಡಿಯಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ಎಲ್ಲರಿಗೆ ಬಾಡಿ ಚೆಕ್ ಮಾಡ್ತಾರೆ. ಆ ಟೈಮ್ಗೆ ಯಾರ ಹತ್ರ ಯಾವುದು ಪ್ಲೇ ಕಾರ್ಡ್ಸ್, ಫ್ಲ್ಯಾಗ್ಸ್, ಬ್ಯಾನರ್, ಮಾಲಾ, ಹಾರ್ ವಗೇರ, ಮ್ಯಾಚ್ ಬಾಕ್ಸ್, ಲೈಟರ್ ವಗೇರ, ಯಾವುದು ಥರದ್ದು ಗುಟ್ಕಾ, ಪಾನ್, ತಮಾಕು, ಸಿಗರೇಟ್ ವಗೇರ ಈ ಥರದ್ದು ಐಟಮ್ಸ್ ಇರುತ್ತದೆ, ಅದನ್ನು ನಾವು ಅದೇ ಜಾಗೆ ಸೀಸ್ ಮಾಡ್ತೀವಿ. ಯಾವುದು ಥರದ್ದು ಈ ಥರದ್ದು ಐಟಮ್ ಒಳಗಡೆ ಅಲೌಡ್ ಇಲ್ಲ. ಸೊ ದಯವಿಟ್ಟು ಅದನ್ನು ಕೂಡ ಎಲ್ಲರೂ ಫಾಲೋ ಮಾಡಬೇಕು. ಜೊತೆಗೆ ಎಲ್ಲರೂ ಆರಾಮಾಗಿ ಹೇಗೆ ಸೈನ್ ಬೋರ್ಡ್ಸ್ ಕೊಟ್ಟಿದ್ದಾರೆ ಮತ್ತು ಹೇಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಆರ್ಗನೈಸರ್ಸ್ ಮತ್ತು ಪೊಲೀಸ್, ಪಬ್ಲಿಕ್ ಜೊತೆ ಅದೇ ಮನವಿ ಮಾಡ್ತೀವಿ ಕಿ ಅದನ್ನು ಫಾಲೋ ಮಾಡಬೇಕು. ಸೊ that ಏನೂ ಅಹಿತಕರ ಘಟನೆ ಆಗಬಾರ್ದು ನಮ್ಮಲ್ಲಿ. ನನಗೆ ನಂಬಿಕೆ ಇದೆ ಕಿ ಪಬ್ಲಿಕ್ದು ಸಹಕಾರದಿಂದ, ಆರ್ಗನೈಸರ್ಸ್ದು ಸಹಕಾರದಿಂದ ಮತ್ತು ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ದು ಸಹಕಾರದಿಂದ ಚೆನ್ನಾಗಿ ಆಗುತ್ತೆ ಪ್ರೋಗ್ರಾಮ್. ಧನ್ಯವಾದಗಳು, thank you.
Sir, ನಿಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದೋಬಸ್ತ್ ಯಾವ ಥರ ಕ್ರಮ?
ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ಡಿಸ್ಟಿಕ್ ಬಿಟ್ಟು ಎಲ್ಲ ರೇಂಜ್ದು ಡಿಸ್ಟಿಕ್ಸಿಂದ ತುಮಕೂರು, ರಾಮನಗರ್, ಬೆಂಗಳೂರು ರೂರಲ್, ಕೆ ಜಿ ಎಫ್, ಕೋಲಾರಿಂದ ಸಿಬ್ಬಂದಿ ಬರ್ತಾ ಇದ್ದಾರೆ. ಸೊ ಅರೌಂಡ್ ಫಿಫ್ಟೀನ್ ಹಂಡ್ರೆಡ್ ಮ್ಯಾನ್ಗೆ ಡಿಪ್ಲಾಯ್ಮೆಂಟ್ ಮಾಡಿದ್ದೀವಿ ನಾವು ಈ ಬಂದೋಬಸ್ತ್ಗೋಸ್ಕರ. Out of that six D S Ps ಇದ್ದಾರೆ, thirty inspectors, around fifty P S Is ಇದ್ದಾರೆ, ಬಾಕಿ ಎಲ್ಲ ಸ್ಟಾಫ್ ಇದೆ. ಜೊತೆಗೆ ನಾಲ್ಕು ಕೆ ಎಸ್ ಆರ್ ಪಿದು ವ್ಯವಸ್ಥೆ ಮಾಡಿದ್ದೀವಿ, ಆರು ಡಿ ಆರ್ ಪಾರ್ಟಿ ಇದೆ. ಮತ್ತು ಸ್ಟೇಜ್ ಹತ್ರ ಅಕ್ಕಪಕ್ಕ ನಾವು ಮೂರು ಫೈರ್ ಬ್ರಿಗೇಡ್ದು ವ್ಯವಸ್ಥೆ ಮಾಡಿದ್ದೀವಿ, ನಾಲ್ಕು ಆ್ಯಂಬುಲೆನ್ಸ್ದು ವ್ಯವಸ್ಥೆ ಮಾಡಿದ್ದೀವಿ. ಈ ಥರ ನಮ್ಮ ಸೈಡಿಂದ ಎಲ್ಲ ಬಂದೋಬಸ್ತ್ ರೆಡಿ ಮಾಡಿದ್ದೀವಿ ನಾವು.
ಕಾರ್ಯಕ್ರಮ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಏನು?
ನಮ್ಮ ಟಿ ಪಿ ಪ್ರಕಾರ ಹೆಲಿಪ್ಯಾಡಿಂದ ಸ್ಟೇಜ್ ಫಂಕ್ಷನ್ಗೆ ಬರ್ತಾರೆ ಅರೌಂಡ್ ಟೆನ್ ಟೆನ್ ಥರ್ಟಿ. ಆಮೇಲೆ ಟಿಲ್ ಟ್ವೆಲ್ ಥರ್ಟಿ ಪ್ರೋಗ್ರಾಮ್ ಇದೆ. ಟ್ವೆಲ್ ಥರ್ಟಿ ಆದಮೇಲೆ ಮತ್ತೆ ಹೆಲಿಪ್ಯಾಡ್ಗೆ ಹೋಗ್ತಾರೆ, ಅಲ್ಲಿಂದ ಟೇಕ್ ಆಫ್ ಮಾಡಿ ಬೆಂಗಳೂರಿಗೆ ಹೋಗ್ತಾರೆ. ಬೆಂಗಳೂರಲ್ಲಿ ಈವ್ನಿಂಗ್ ಬೇರೆ ಏನೊಂದು ಪ್ರೋಗ್ರಾಮ್ ಇದೆ, ಅದನ್ನು ಅಟೆಂಡ್ ಮಾಡ್ತಾರೆ.
ಕಾರ್ಯಕ್ರಮಕ್ಕೆ ಬರುವ ಜನರಿಗೆ ಏನು ಹೇಳ್ತೀರಿ ಸರ್ ತಾವು?
ಆ, ನಾನು ಪಬ್ಲಿಕ್ ಜೊತೆ ಅದೇ ರಿಕ್ವೆಸ್ಟ್ ಮಾಡ್ತೀನಿ. ಸಿನ್ಸ್ ರೀಸೆಂಟ್ ಟೈಮ್ಸಲ್ಲಿ ಇದು ಕರೂರ್ ತಮಿಳ್ನಾಡು ಅಲ್ಲಿ ಮತ್ತು ನಮ್ಮ ಬೆಂಗಳೂರು ಆರ್ ಸಿ ಬಿ ಇನ್ಸಿಡೆಂಟಲ್ಲಿ ಸ್ಟ್ಯಾಂಪೀಡ್ ವಗೇರ ಆಗಿ ಸುಮಾರು ಜನದು ಡೆತ್ ಆಗಿದೆ ಈ ಕಾರಣ ಬಗ್ಗೆ. ಸೊ ಎಲ್ಲರೂ ದಯವಿಟ್ಟು ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅದನ್ನು ಪಾಲನೆ ಮಾಡಬೇಕು. ಯಾವುದು ಕಾರಣಕ್ಕೆ ರೂಮರ್ ಮಾಂಗ್ರಿಂಗ್ ಮಾಡಬೇಕು. ರೂಮರ್ಸ್ ವಗೇರ ಸ್ಟಾರ್ಟ್ ಆಗುತ್ತೆ, ಆ ಕಾರಣ ಬಗ್ಗೆ ಇದು ಸ್ಟ್ಯಾಂಪೀಡ್ ವಗೇರ ಜಾಸ್ತಿ ಸ್ಟಾರ್ಟ್ ಆಗುತ್ತೆ. ಸೊ ಯಾವುದು ಕಾರಣಕ್ಕೆ ಈ ಥರದ್ದು ಆ, ಏನು ರೂಮರ್ಸ್ ವಗೇರ ಬಂದಿದೆ ಅದನ್ನು ಒಪ್ಕೋಬಾರ್ದು. ರೂಲ್ಸ್ ರೆಗ್ಯುಲೇಷನ್ಸ್ ಮತ್ತು ಇನ್ಸ್ಟ್ರಕ್ಷನ್ಸ್ ನಮ್ಮ ಸೈಡಿಂದ ಏನು ಕೊಟ್ಟಿದ್ದೀವಿ ಅದನ್ನು ದಯವಿಟ್ಟು ಎಲ್ಲರೂ ಫಾಲೋ ಮಾಡಬೇಕು ಮತ್ತು ಪೊಲೀಸ್ ಜೊತೆ ಸಹಕಾರ ಮಾಡಬೇಕು.